ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Neelakantayya Naduvinmath ಮಾಡುವ ನಮಸ್ಕಾರಗಳು. ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ. ಸುಮಾರು ಜನ ಎಲ್ಲರೂ ಸರ್ಚ್ ಮಾಡ್ತಾಯಿದ್ದಾರೆ, ಕೇಳ್ತಾರೆ ಶ್ರೀ ರಾಘವೇಂದ್ರ ಸ್ವಾಮಿಯವರ ಮೃತ್ತಿಗೆ ಎಲ್ಲಿ ಸಿಗತ್ತೆ ಅಂತೇಳಿ. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀವಿ. ನಿಮಗೆ ನಾವು ತೋರಿಸ್ತೀವಿ ಇಲ್ಲಿಂದ ಸಿಗತ್ತೆ, ಹೇಗೆ ಹೋಗ್ಬೇಕು ಬೇಕಂತೇಳಿ. ನೋಡಿ, ತುಂಗಾ ನದಿಗೆ ಹೋಗುವ ಸ್ಥಾನ ಜಾಗದಲ್ಲಿ ದೇವಸ್ಥಾನದ ಎಡಗಡೆಯಿಂದ ಮಂಚಾಲಮ್ಮ ದೇವಸ್ಥಾನ, ಅದರ ಪಕ್ಕದ ಕಡೆಯಿಂದ ಸೀದಾ ಹೋಗಬೇಕು. ಇವಾಗ ಫುಲ್ ಚೇಂಜ್ ಮಾಡಿಬಿಟ್ಟಿದ್ದಾರೆ. ನಾನು ಸುಮಾರು 2 ವರ್ಷ ಆಯಿತು ಬಂದಿದ್ದಿಲ್ಲ, ಈ ವರ್ಷ ಬಂದಿದ್ದೀನಿ. ಆಮೇಲೆ ಬಿಟ್ಟು ರೈಟಿಗೆ ತಗೋಬೇಕು. ಲೆಫ್ಟಿಗೆ ಹೋದರೆ ಹೊಳೆಗೆ ಹೋಗ್ತೀರಾ, ರೈಟಿಗೆ ತಗೊಂಡು ವೆಂಕಟೇಶ್ವರ ದೇವಸ್ಥಾನ ಅಂತ ಯಾರಾದರೂ ಕೇಳಿದರೆ ಹೇಳ್ತಾರೆ ನಿಮಗೆ. ಬೈಕಲ್ಲಿದ್ದರೆ ಬೈಕಲ್ಲಿ ಹೋಗ್ಬೋದು, ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಒಂದು 5 ನಿಮಿಷ ನಡ್ಕೊಂಡು ಹೋದರೆ ಸಿಗತ್ತೆ. ಇಲ್ಲಿ ಒಂದು ನೀರಿನ ಟ್ಯಾಂಕ್ ಇದೆ, ಇದ್ರ ಪಕ್ಕದಲ್ಲಿ ಸ್ಟ್ರೈಟ್ ಹೋಗಬೇಕು. ಈ ನೀರಿನ ಟ್ಯಾಂಕ್ ಪಕ್ಕದಲ್ಲಿ ಸ್ಟ್ರೈಟ್ ಹೋಗಬೇಕು. ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ದೇವಸ್ಥಾನ. ದೇವಸ್ಥಾನ ಜಸ್ಟ್ ಒಂದು 2 ನಿಮಿಷ 5 ನಿಮಿಷ ನಡ್ಕೊಂಬಂದರೆ ಸಾಕು. ಜೈ ಶ್ರೀರಾಮ್. ಇದೆ ನೋಡಿ ನಮ್ಮ ವೆಂಕಟೇಶ್ವರ ದೇವಸ್ಥಾನ. ನೋಡಿ, ಇದೇ ವೆಂಕಟೇಶ್ವರ ದೇವಸ್ಥಾನ.
ನೋಡಿ, ವೆಂಕಟೇಶ್ವರ ದೇವಸ್ಥಾನ ಹಿಂದ್ಗಡೆ ಕಾಣ್ತಾ ಇರೋದು. ವೆಂಕಟೇಶ್ವರ ದೇವಸ್ಥಾನ ಎದುರುಗಡೆ ಇರೋ ಮನೆಯೇ ರಾಯರ ಮೃತ್ತಿಗೆ ಸಿಗುವಂಥ ಜಾಗ. ನಾವೀಗೆಲ್ಲ ಹೋಗಿ ಇಸ್ಕೊಂಬರ್ತೀವಿ, ವೇಟ್ ಮಾಡಿ.
ತುಳಸಿ ತೋಟದ ಮಣ್ಣು ವರ್ಷದಲ್ಲಿ ಒಂದು ಬಾರಿ ಆಷಾಢ ಮಾಸ ಹುಣ್ಣಿಮೆ, ಅಂದರೆ ಗುರುಪೂರ್ಣಿಮಾ ದಿವಸ ಅದನ್ನು ಭೂಮಿ ಪೂಜೆ ಪುಣ್ಯವಚನ ಮಾಡಿ ತೆಗಿತಾರೆ.
ಹಾಂ ಹಾಂ ರೀ. ಹಾಂ ರೀ.
ತೆಗೆದು ಬಂಗಾರ ತಟ್ಟೆಯಲ್ಲಿ ಹಾಕಿ ರಾಯರ ಬೃಂದಾವನ ಮೇಲೆ ಇಡ್ತಾರೆ. ಅದನ್ನು ನಾವು ಅರ್ಚಕ ಮನೆಯವರು ಮನೆಗೆ ತರ್ತೀವಿ. ಅದು ಪ್ರತಿ ದಿವಸ ದೇವ್ರ ಕೋಣೆಯಲ್ಲಿ ಒಂದು ಡಬ್ಬೆಯಲ್ಲಿ ಹಾಕಿಟ್ಟು ಪ್ರತಿ ದಿವಸ ನಿಮ್ಮ ಸ್ನಾನ ಆದಮೇಲೆ ಸ್ವಲ್ಪ ಮೃತ್ತಿಕಾ ನೀರು ಕಲಸಿ ಕುಡಿಬೇಕು, ಇಲ್ಲ ಡೈರೆಕ್ಟಾಗಿ ಪುಡಿನ ಬಾಯಿಗೆ ಹಾಕೋಬೇಕು. ಅದರಿಂದ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗತ್ತೆ. ಮನೇಲಿ ಎಷ್ಟು ಜನ ಇದ್ದೀರೋ ಎಲ್ಲರೂ ತೊಗೋಬೇಕು, ದಿನ ತೊಗೋಬೇಕು. ರಾಯರ ಅನುಗ್ರಹ ಮಾಡ್ತೋ ನಂಬಿಕೆ ಇದೆ.
ನೋಡಿ, ಇದು ಅರ್ಚನ್ ಪವನಾಚಾರ್ಯ.
ಏನೇ ಉಪದ್ರವ ಇದ್ದರೂ, ಏನೇ ಸಮಸ್ಯೆ, ಏನೇ ಭಯ ಭೀತಿ ಇದ್ದರೂ ಹೋಗುತ್ತೆ.
ಇದರಲ್ಲಿ ನಂಬರ್ ಇದೆ, ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ನಿಮಗೆ ಬೇಕಾದವರಿಗೂ ಕೊಡ್ಬೋದು.
ಅರ್ಚಕರ ಮನೆ ಇಲ್ಲಿ ನೋಡಿ, ಇದೇ ಜಾಗ. ಈ ಅಮ್ಮವರೇ ಕೊಡ್ತಾರೆ ಆಚಾರ್ಯರು ಮೃತ್ತಿಗೆ. ನಮಸ್ತೆ ಅಮ್ಮ.
ನಮಸ್ಕಾರ.
ಹಾಂ, ರಾಯರ ಮೃತ್ತಿಗೆ ಇಲ್ಲೇ ಸಿಗತ್ತಂತ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀವಿ.
ಹಾಂ, ಸಿಗುತ್ತೆ. ಹಾಂ, ಬನ್ನಿ.
ಹಾಂ ನೋಡಿ, ರಾಯರ ಮೃತ್ತಿಗೆ ಕೊನೆಗೂ ತೊಗೊಂಡು ಬಂದ್ವಿ. Thank you. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಜೈ ಶ್ರೀ ರಾಘವೇಂದ್ರ ಸ್ವಾಮಿ, ಜೈ ಶ್ರೀರಾಮ್.